ನಾವು ಬಂದಿದ್ದು ಶನಿ ಸಿಂಗ್ನಾಪುರಕ್ಕೆ. ಶಕ್ತಿ ಇದೆ ಅಂತ ಹೇಳಿ ಈ ಕಲ್ಲನ್ನ ಇಲ್ಲಿ ತಗೊಂಡ್ ಬಂದು ಇಟ್ಟು ಪೂಜೋಕೆ ಶುರು ಮಾಡಿದ್ರಂತೆ. ಯಾರು ಅಲ್ಲಿಂದ ಯಾರು ಟ್ರೈ ಮಾಡಿಲ್ಲ ಮೇಲ್ಗಡೆ ಚಾವಣಿ ಹಾಕೋದಿಕ್ಕೆ. ಗ್ರಹ ಸಕ್ಕತ್ತಾಗಿರುತ್ತೆ. ಅದ್ರಲ್ಲೂ ನಾವು ಮಳೇಲಿ ಹೋಗಿರೋದ್ರಿಂದ ಯಾವ ದೇವಸ್ಥಾನಗಳಿಗೂ ಬಾಗ್ಲು ಇರಲ್ಲ.
ಬೆಳಕಿಗಾಗಿ.
ಇಲ್ಲಿಂದ ನಾವು ಬೇರೆ ಗಾಡಿನ ಬುಕ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲಿಂದ ಗಾಡಿ ಚಾರ್ಜ್ ಬಂದು ಫೋನ್ ಮಾಡ್ಕೊಂಡ್ವಿ. ಗಾಡಿಲಿ ಎಷ್ಟೊತ್ತು ಅಂತ ಸುಮ್ಮನೆ ಕೂತ್ಕೊಳ್ಳೋದು? ಸೊ ಹಾಗಾಗಿ ನಾವು ಒಂದು ಗೇಮ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಅಂತರ.
ಒಳಗಡೆ ಹೋಗ್ತಾ ಇರೋದು ಸೀತಾ ಗುಫಾ ಅಂತ. ಈ ತರ ದಾರಿ ಇದೆ ಹೋಗ್ಲಿಕ್ಕೆ. ಸೀತಾರಾಮ ಲಕ್ಷ್ಮಣ ಪಂಚವಟಿ ಕಾಲಾರಾಮ್ ಮಂದಿರ. ರಾಮ ತಪಸ್ ಮಾಡಿರೋ ಅಂತ ಈ ಸ್ಥಳದಲ್ಲಿ ರಾಮನ ದೇವಾಲಯವನ್ನ, ಕಪ್ಪು ಕಲ್ಲು ಹೆಚ್ಚಾಗಿ ಸಿಗೋದ್ರಿಂದ ರಾಮನ ಮೂರ್ತಿ ಕೂಡ ಇಲ್ಲಿ ಕಪ್ಪಾಗಿದೆ ಅಂತ ಹೇಳ್ತಾರೆ.
हृदयारविन्दे भवं भवानी सहितं नमामि कर्पूर
ತ್ರಿವೇಣಿ ಸಂಗಮ. ಶ್ರೀರಾಮ ಈ ಕುಂಡದಲ್ಲಿ ಸ್ನಾನ ಮಾಡ್ತಾ ಇದ್ರಂತೆ.
शम्भु करुणावतारं संसारसारं भवं भवानी सहितं नमामि।
Keshwara temple most waited place ಅಂತಾನೆ ಹೇಳ್ಬೋದು. ಈ ತರ 8 ಹಾಲ್ ಇರುತ್ತೆ ನಮಗೆ ಮೇನ್ ದರ್ಶನಕ್ಕೆ ಹೋಗೋದಕ್ಕೆ.
नकाराय नमः शिवाय। हरे हर शम्भु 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 महादेवा शम्भु महादेव हर।
ನೀವು 100 ಪರ್ ಹೆಡ್. ಭೂಮಿಯಿಂದ ಕೆಳಗೆ 3 ಉದ್ಭವ ಲಿಂಗಗಳು ಇವೆ. ಅಲ್ಲಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ತ್ರಿಂಬಕೇಶ್ವರದಲ್ಲಿ ಲಿಂಗರೂಪಿಗಳಾಗಿ ನೆಲೆಸಿದ್ರಂತೆ. ಅದು ಅಲ್ಲದೆ ನಾವು ಯಾವುದೇ ಜ್ಯೋತಿರ್ಲಿಂಗ ದರ್ಶನಕ್ಕೆ ಹೋದರೂ ಕೂಡ ಅಲ್ಲಿ ಲಿಂಗಗಳ ಮೇಲೆ ಗಂಗಾ ಪಾತ್ರೆಯನ್ನು ನೋಡ್ತೀವಿ.
Welcome back to my YouTube channel. So last ಎಪಿಸೋಡಲ್ಲಿ ನೀವು ಶಿರಡಿ ಬಗ್ಗೆ ನೋಡಿದ್ರಿ. ಆಗ ನಾವು ಶಿರಡಿ ಮುಗಿಸ್ಕೊಂಡು ಈವ್ನಿಂಗ್ ಟೈಮಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಆ ಮಳೆಯಲ್ಲಿ ನಾವು ಬಂದಿದ್ದು ಶನಿ ಸಿಂಗ್ನಾಪುರಕ್ಕೆ. ಶನಿ ಸಿಂಗನಾಪುರ. ಸೊ ಇದನ್ನು ಕೇಳ್ತಿದ್ದಾಗೇ ನಿಮಗೆ ಗೊತ್ತಾಗ್ಬಿಡುತ್ತೆ ದೇವರು ಯಾವುದು ಅಂತ. ಸೊ ಇದಕ್ಕೊಂದು ಹಿಸ್ಟ್ರಿನೇ ಇದೆ. ಏನು ಹಿಸ್ಟ್ರಿ ಅಂತ ಹೇಳಿದರೆ, ಸುಮಾರು ಒಂದು 150 ವರ್ಷದ ಹಿಂದೆ ಊರಲ್ಲಿ ತುಂಬ ಮಳೆ ಆಗಿ ಪ್ರವಾಹ ಆಗಿತ್ತಂತೆ. ಆಗ ಒಂದು ಕಲ್ಲು ತೇಲಿ ಬರ್ತಾ ಇತ್ತಂತೆ. ತೇಲಿ ಬರ್ತಿರ್ಬೇಕಾದ್ರೆ ಕುರಿ ಕಾಯುವಂಥ ಹುಡುಗರು ಅಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಇರ್ತಾರಲ್ಲ, ಅಂಥ ಹುಡುಗರು ಅವರು ಆ ಒಂದು ಕಲ್ಲಿಗೆ ಬೆತ್ತದಲ್ಲಿ ಹೊಡೆದಿದ್ರಂತೆ. ಸೊ ಆ ಬೆತ್ತದಲ್ಲಿ ಹೊಡೆದಾಗ ಕಲ್ಲಲ್ಲಿ ರಕ್ತ ಬರಕ್ ಶುರು ಆಯ್ತಂತೆ. ಇದನ್ನೆಲ್ಲ ಊರಿನ ಹಿರಿಯರು ನೋಡಿ ಆ ಕಲ್ಲಲ್ಲಿ ಏನೋ ಒಂದು ಮಹಿಮೆ ಇದೆ, ಏನೋ ಒಂದು ಶಕ್ತಿ ಇದೆ ಅಂತ ಹೇಳಿ ಈ ಕಲ್ಲನ್ನು ಇಲ್ಲಿ ತಗೊಂಡು ಬಂದು ಇಟ್ಟು ಪೂಜೋಕೆ ಶುರು ಮಾಡಿದ್ರಂತೆ. ಮತ್ತೆ ಆ ಊರಿನ ಒಬ್ಬರು ಹಿರಿಯರಿಗೆ ಕೂಡ ಕನಸಲ್ಲಿ ಬಂದು ಶನಿದೇವರು, ನಾನು ಈ ಊರಲ್ಲಿ ಒಂದು ಕಲ್ಲಿನ ರೂಪದಲ್ಲಿದ್ದೀನಿ ಅಂತ ಹೇಳಿದ್ರಂತೆ. ಸೊ ಆವಾಗ ಊರ್ನವರು ಎಲ್ಲ ಸೇರ್ಕೊಂಡು ಮೇಲ್ಛಾವಣಿ ಎಲ್ಲ ಹಾಕೋಕೆ ಪ್ರಯತ್ನ ಪಟ್ರಂತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದು ನಿಲ್ತಾನೆ ಇರ್ಲಿಲ್ವಂತೆ, ಬಿದ್ದೋಗ್ತಿತ್ತಂತೆ. ಹಾಗೆ ಪಕ್ಕದಲ್ಲಿ ಒಂದು ಬೇವಿನ ಮರ ಇರೋದನ್ನ ನೀವು ನೋಡ್ತಾ ಇರ್ಬೋದು. ಅದು ಕೂಡ ಬೆಳೆದು ದೊಡ್ಡದಾಗಿ ದೇವ್ರಿಗೆ ಇನ್ನೇ ನೆರಳು ಕೊಡುತ್ತೆ ಅನ್ನೋ ಅಷ್ಟರಲ್ಲಿ ಬಿದ್ದು ಅದು ರೆಂಬೆ ಕೊಂಬೆ ಎಲ್ಲ ಬಿದ್ದೋಗ್ತಿತ್ತಂತೆ ಅಥವಾ ಕಟ್ಟಾಗಿ ಬಿದ್ದೋಗ್ತಿತ್ತಂತೆ. ಬಟ್ ದೇವ್ರ ಮೇಲೆ ಬೀಳ್ತಾ ಇರ್ಲಿಲ್ವಂತೆ ಯಾವಾಗ್ಲೂ. ಸೊ ಅಲ್ಲಿಂದ ಈ ದೇವ್ರಿಗೆ ಮೇಲ್ಛಾವಣಿನ ಹಾಕೋದನ್ನೇ ಬಿಟ್ಬಿಟ್ರಂತೆ. ಸೊ ಯಾರು ಅಲ್ಲಿಂದ ಯಾರು ಟ್ರೈ ಮಾಡಿಲ್ಲ ಮೇಲ್ಗಡೆ ಛಾವಣಿ ಹಾಕೋದಿಕ್ಕೆ. ಸೊ ಇದು ಇಲ್ಲಿನ ಒಂದು ಹಿಸ್ಟ್ರಿ ಆಗಿದೆ. ಆ್ಯಂಡ್ ಇದು ಬಂದು ನವಗ್ರಹ ಸಖತ್ತಾಗಿರುತ್ತೆ. ಅದರಲ್ಲೂ ನಾವು ಮಳೇಲಿ ಹೋಗಿರೋದ್ರಿಂದ ಮಿಡಲಲ್ಲಿ ಲೈಟ್ಸು ಮತ್ತು ಆ ಮಳೆಗೂ ಓ ಮೈ ಗಾಡ್, ನನಗಂತೂ ಸಖತ್ ಇಷ್ಟ ಆಗಿತ್ತು. ವಿಡಿಯೋ ಅದೆಷ್ಟು ಮಾಡ್ಕೊಂಡಿದ್ದೀನೋ ನನಗೆ ಗೊತ್ತಿಲ್ಲ. ಸೊ ಅಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು, ನೋಡ್ತಾ ಇರ್ಬೋದು ನೀವೇ. ಆ್ಯಂಡ್ ಇಲ್ಲಿ ಯಾವ ದೇವಸ್ಥಾನಗಳಿಗೂ ಬಾಗಿಲು ಇರಲ್ಲ ಅನ್ನೋದು ಮತ್ತು ಕಳ್ಳತನ ಆಗೋಲ್ಲ ಅನ್ನೋದು ಇಲ್ಲಿಯ ಒಂದು ನಂಬಿಕೆ ಆಗಿದೆ.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು.
ಸೊ ನೋಡಿದ್ರಲ್ಲ ಶನಿ ಸಿಂಗನಾಪುರದ ದರ್ಶನ ಹೇಗಾಯಿತು ಅಂತ. ಆ್ಯಂಡ್ ದೇವಸ್ಥಾನ ಕೂಡ, ನವಗ್ರಹ ದೇವಸ್ಥಾನ ಕೂಡ ಎಷ್ಟು ಬ್ಯೂಟಿಫುಲ್ ಆಗಿ ಇತ್ತು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ರೂಮ್ಗೆ ಹೋಗೋಷ್ಟರಲ್ಲಿ ನೈಟ್ ಆಗಿತ್ತು. ಆ್ಯಂಡ್ ಬೆಳಗ್ಗೆ ನೆಕ್ಸ್ಟ್ ಲೊಕೇಶನ್ಗೆ ಹೋಗೋದಕ್ಕೆ ನಾವು ಗಾಡಿನ ಬುಕ್ ಮಾಡಿಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲಿಂದ ನಾವು ಬೇರೆ ಗಾಡಿನ ಬುಕ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಇಲ್ಲಿಂದ ಗಾಡಿ ಚಾರ್ಜ್ ಬಂದು 5000 ಸಮಥಿಂಗ್ ಕೇಳ್ತಾರೆ. ಮೇ ಬಿ ನನಗೂ ಗೊತ್ತಿಲ್ಲ, because ನಾನು ದುಡ್ಡು ಕೊಟ್ಟಿಲ್ಲ. ಸೊ ಹಾಗಾಗಿ ಕನ್ಫರ್ಮ್ ಆಗಿ ಗೊತ್ತಿಲ್ಲ. I think 5000. So ಇಲ್ಲಿಂದ ನಾಶಿಕ್ ಹೋಗಬೇಕಂದ್ರೆ ಸ್ವಲ್ಪ ಟೈಮ್ ಆಗುತ್ತೆ, ಜರ್ನಿ ಆಗುತ್ತೆ. ಸೊ ಹಾಗಾಗಿ ನಾವಿಲ್ಲೇ ಟಿಫನ್ ಮಾಡ್ಕೊಂಡ್ವಿ. ಗಾಡೀಲಿ ಎಷ್ಟೊತ್ತು ಅಂತ ಸುಮ್ಮನೆ ಕೂತ್ಕೊಳ್ಳೋದು. ಸೊ ಹಾಗಾಗಿ ನಾವು ಒಂದು ಗೇಮ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಗೇಮ್ ಆಡ್ಕೊಂಡು ನಾವು ಮಾತ್ರ ಎಂಜಾಯ್ ಮಾಡಿದ್ರೆ ಸಾಕಾ? No way. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ, ಖಂಡಿತ ನೀವು ನಮ್ಕಿನ್ನ 100% ಎಂಜಾಯ್ ಮಾಡ್ತೀರಾ. ಆ್ಯಂಡ್ ನಾವು ಮಾಡ್ತಿರೋ ಆ್ಯಕ್ಟಿಂಗ್ ನೋಡಿ ನೀವು ಕೂಡ ಗೆಸ್ ಮಾಡಿ ಕಮೆಂಟಲ್ಲಿ ತಿಳಿಸಿ ಯಾವ ಮೂವಿನ ಆ್ಯಕ್ಟ್ ಮಾಡ್ತಾ ಇದ್ದೀವಿ ಅಂತ.
ಅಂತರ.
ಗಂಡ ಹೆಂಡತಿ. ಗ ಗ ಗ. ಆ ಖುಷಿ ಆಗ್ಬಿಡುತ್ತಂಗ. ಹೊಟ್ಟೆ ಸೊಂಡ್ಲು ಹೊಟ್ಟೆ. ಗಜಕೇಸರಿ. ಆನೆ. ಹೊಟ್ಟೆ. ಗಣಪತಿ.
ಎರಡು word, first one, second one.
ಮೀಸೆ ಮೀಸೆ ಬಣ್ಣದರು ಮೀಸೆನಾ? ಜಟ್ಟಿ ಜಟ್ಟಿ ಜಾರಿ ಬಿದ್ದಿತ್ತು.
ಹುಡುಗ ಹುಡುಗ ಹುಡುಗರು.
ಹುಡುಗಿ.
ಹುಡುಗ.
ಹುಡುಗರಿಗೆ ಏನಂತಾರ ದೊಡ್ಡರಿಗ?
ಯಜಮಾನ, ಹಿರಿಯರು.
ಮತ್ತೆ ದೊಡ್ಡ ಗಂಡಸು ಅನ್ನೋದ.
ಗಂಡಸು.
ಗಂಡು.
ಗಂಡು.
ಹಿಂಟ್ ಕೊಡಕತ್ತೀನಿ, ಇನ್ನೇನ್ ಪಾಪ.
ಗಡಿ ಬಿಡಿ ಗಂಡ ಅಲ್.
ಗಡಿ ಬಿಡಿ ಗಂಡ.
ಸೊ ನೋಡಿದ್ರಲ್ಲ ಗೈಸ್, ಗೇಮ್ ಆಡ್ಕೊಂಡು ಎಷ್ಟು ಎಂಜಾಯ್ ಮಾಡಿಕೊಂಡು ನಾವು ಜರ್ನಿ ಮಾಡ್ಕೊಂಡು ಬಂದ್ವಿ ಅಂತ. ಸೊ ಅಲ್ಲಿಂದ ನಮ್ಮ ನಾಶಿಕ್ ತಲುಪೇ ಬಿಟ್ವಿ. ಅಲ್ಲಿಂದ ಆಟೋ ಮಾಡಿಕೊಂಡು ನಾವು ಹೊರಟಿದ್ದು ಸೀತಾ ಮಾತಾ ಗುಫಾ ಅಂತ. ಆಟೋದವ್ರಿಗೆ ಒಂದು 500 ಪೇ ಮಾಡಿದರೆ ಹತ್ತಿರದಲ್ಲಿರುವಂಥ ದೇವಸ್ಥಾನಗಳಿಗೆ ಅವರೇ ಕರ್ಕೊಂಡು ಹೋಗ್ತಾರೆ. ಇವಾಗ ನಾವು ಒಳಗಡೆ ಹೋಗ್ತಾ ಇರೋದು ಸೀತಾ ಗುಫಾ ಅಂತ. ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟ್ ಎಲ್ಲ ಕಲ್ಲಿಂದನೇ ಇದೆ. ಒಳಗಡೆ ಈ ಥರ ದಾರಿ ಇದೆ ಹೋಗಲಿಕ್ಕೆ. ಇದೊಂದೇ ದೇವಸ್ಥಾನ ಅಲ್ಲ ಗೈಸ್, ಹತ್ತಿರದಲ್ಲಿರುವಂಥ ಎಲ್ಲ ದೇವಸ್ಥಾನಗಳಿಗೂ ಆಟೋದವ್ರಿಗೆ ಹೇಳಿದರೆ ಅವರೇ ಕರ್ಕೊಂಡು ಹೋಗ್ತಾರೆ. ಇವಾಗ ನೀವು ನೋಡ್ತಾ ಇರೋದು ಸೀತಾರಾಮ ಲಕ್ಷ್ಮಣ.
ಪಂಚವಟಿ ಕಲಾಮಂದಿರ ಅನ್ನೋ ಒಂದು ಈ ದೇವಸ್ಥಾನ, ಇದರ ಔಟ್ಲುಕ್ ಹೇಗಿದೆ ಅಂತ ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಔಟ್ಲುಕ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಪಂಚವಟಿ ಕಾಲಾರಾಮ್ ಮಂದಿರ ಇದು ರಾಮನ ವನವಾಸದ ಕಾಲದಲ್ಲಿ ಇದ್ದಂತಹ ದೊಡ್ಡ ಅರಣ್ಯ ಪ್ರದೇಶ. ಈ ತಪೋವನದಲ್ಲಿ ಋಷಿ ಮುನಿಗಳು ತಪಸ್ಸನ್ನ ಮಾಡ್ತಾ ಇದ್ರಂತೆ. ಅಂಥ ಸಂದರ್ಭದಲ್ಲಿ ರಾಕ್ಷಸರ ಒಂದು ಗುಂಪು, ರಾಕ್ಷಸರ ಒಂದು ತಂಡ ಬಂದು ತುಂಬಾ ತೊಂದರೆ ಕೊಡ್ತಾ ಇದ್ರಂತೆ ಆಗಿನ ಒಂದು ಸಂದರ್ಭದಲ್ಲಿ. ಆಗ ಪ್ರಭು ಶ್ರೀರಾಮ ರಾಕ್ಷಸರ ಗುಂಪನ್ನ ಕೊಂದು ಸುಮಾರು ಒಂದು 2.5 ವರ್ಷಗಳ ಕಾಲ ಇಲ್ಲಿ ತಪಸ್ಸನ್ನ ಮಾಡಿದ್ರಂತೆ. ರಾಮ ತಪಸ್ ಮಾಡಿರೋ ಅಂತ ಈ ಸ್ಥಳದಲ್ಲಿ ರಾಮನ ದೇವಾಲಯವನ್ನ ಕಟ್ಟಿದ್ದಾರೆ. ಸೊ ಈ ಪಂಚವಟಿಯಲ್ಲಿ ಕಪ್ಪು ಕಲ್ಲು ಹೆಚ್ಚಾಗಿ ಸಿಗೋದ್ರಿಂದ ರಾಮನ ಮೂರ್ತಿ ಕೂಡ ಇಲ್ಲಿ ಕಪ್ಪಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಈ ಮಂದಿರವನ್ನ ಕಾಲಾರಾಮ್ ಮಂದಿರ ಅಂತ ಕರಿತೀವಿ.
ಶಂಭು ಮಹಾದೇವ್ ಕರ್ಪೂರಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ ಕರ್ಪೂರ.
ಸೊ ಕಲಾಮಂದಿರ ದೇವಸ್ಥಾನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ತ್ರಿವೇಣಿ ಸಂಗಮ. ಅರುಣ, ವರುಣ ಮತ್ತೆ ಗೋದಾವರಿ ಅನ್ನೋ ಮೂರು ನದಿ ಸೇರಿರೋದ್ರಿಂದ ಇದನ್ನ ತ್ರಿವೇಣಿ ಸಂಗಮ ಅಂತೇಳಿ ಕರೀತಾರೆ. ಯಾಕೆಂದ್ರೆ ವನವಾಸದ ಟೈಮಲ್ಲಿ ಶ್ರೀರಾಮ ಈ ಕುಂಡದಲ್ಲಿ ಸ್ನಾನ ಮಾಡ್ತಾ ಇದ್ರಂತೆ. ಸೊ ಹಾಗಾಗಿ ಇದನ್ನ ರಾಮಕುಂಡ ಅಂತಾನೂ ಕರೀತಾರೆ. ಹಾಗೆ ಇಲ್ಲಿ 12 ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುತ್ತಂತೆ. ಲಕ್ಷಾಂತರ ಜನಸಾಗರವನ್ನ ನಾವು ಆ ಕುಂಭಮೇಳದ ಸಮಯದಲ್ಲಿ ನಾವು ಇಲ್ಲಿ ನೋಡ್ಬೋದು.
ಶಂಭು ಮಹಾದೇವ ಹರ ಶಂಭು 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 ಮಹಾದೇವ ಶಂಭು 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 ಮಹಾದೇವ ಹರ ಶಂಭು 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 ಮಹಾದೇವ ಶಂಭು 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 ಮಹಾದೇವ ಕರ್ಪೂರಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ ಕರ್ಪೂರಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ ಹರ ಶಂಭು.
ಎಸ್, ತ್ರಿವೇಣಿ ಸಂಗಮನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದು Trimbakeshwar temple, most waited place ಅಂತಾನೆ ಹೇಳ್ಬೋದು. ತ್ರಿಂಬಕೇಶ್ವರ ಜ್ಯೋತಿರ್ಲಿಂಗ ಇದು ಬಂದು ನಾಶಿಕಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಬನ್ನಿ ಜ್ಯೋತಿರ್ಲಿಂಗ ದರ್ಶನ ಮಾಡೋಣ. ನೋಡಿ, ಇದೇ ತ್ರಿಂಬಕೇಶ್ವರ ಮಂದಿರ. ಇದ್ರ ಹಿಂದೆ ದೊಡ್ಡ ಬೆಟ್ಟ ಇರೋದ್ರಿಂದ ಇನ್ನ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಈ ಶಿವನ ಮಂದಿರ.
ನಿತ್ಯಾಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ.
ಸಿಕ್ಕಾಪಟ್ಟೆ ರಶ್ ಇತ್ತು. ಆ್ಯಂಡ್ ಇವಾಗ ಏನು ನೋಡ್ತಿದ್ದೀರಲ್ವಾ, ಇದೇ ಥರ 8 ಹಾಲ್ ಇರುತ್ತೆ ನಮಗೆ ಮೇನ್ ದರ್ಶನಕ್ಕೆ ಹೋಗೋದಕ್ಕೆ. ಅಂದರೆ ನೀವೇ ಗೆಸ್ ಮಾಡಿ ಎಷ್ಟೊಂದು ಜನ ಇದ್ದಾರೆ ಅಂತ.
ಈಶ್ವರಾಯ ನಿತ್ಯಾಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಹರ ಹರ ಶಂಭು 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 ಮಹಾದೇವ ಶಂಭು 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 ಮಹಾದೇವ ಹರ.
ಆ್ಯಂಡ್ ಇವಾಗ ನೀವಿಲ್ಲಿ ಏನು ನೋಡ್ತಿದ್ದೀರಾ, ಇದು ಫುಲ್ 200 ಪರ್ ಹೆಡ್, ಒಬ್ಬರಿಗೆ 200 ರುಪೀಸ್ ಪೇ ಮಾಡಿ ಹೋಗ್ತಾ ಇರೋವಂಥದ್ದು. ಸ್ಪೆಷಲ್ ದರ್ಶನಕ್ಕೇನೆ ಇಷ್ಟೊಂದು ಕ್ಯೂ ಇದೆ. ಒಳಗಡೆ ನಮಗೆ ಮೊಬೈಲ್ ಅಲೋ ಇಲ್ಲ, ಸೊ ಹಾಗಾಗಿ ಈ ಥರ ಲೈವ್ ಹಾಕಿರ್ತಾರೆ. ನಾನು ಇದನ್ನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ಇದೇ ಜ್ಯೋತಿರ್ಲಿಂಗ. ತ್ರಿಂಬಕೇಶ್ವರ ವಿಶೇಷ ಏನಪ್ಪ ಅಂದರೆ, ದೇಗುಲದ ಗರ್ಭಗುಡಿಯಲ್ಲಿ ಭೂಮಿಯಿಂದ ಕೆಳಗೆ 3 ಉದ್ಭವ ಲಿಂಗಗಳು ಇವೆ. ಅಲ್ಲಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ತ್ರಿಂಬಕೇಶ್ವರದಲ್ಲಿ ಲಿಂಗರೂಪಿಗಳಾಗಿ ನೆಲೆಸಿದ್ರಂತೆ. ಅದು ಅಲ್ಲದೆ ನಾವು ಯಾವುದೇ ಜ್ಯೋತಿರ್ಲಿಂಗ ದರ್ಶನಕ್ಕೆ ಹೋದರೂ ಕೂಡ ಅಲ್ಲಿ ಲಿಂಗಗಳ ಮೇಲೆ ಗಂಗಾ ಪಾತ್ರೆಯನ್ನು ನೋಡ್ತೀವಿ. ಆದರೆ ಈ ಜ್ಯೋತಿರ್ಲಿಂಗಗಳಲ್ಲಿ ಮಾತ್ರ ಗಂಗಾ ಪಾತ್ರೆ ನಮಗೆ ನೋಡಲಿಕ್ಕೆ ಸಿಗಲ್ಲ. ಯಾಕೆ ಅಂದರೆ ಗೋದಾವರಿಯ ನೀರು ಸಣ್ಣದಾಗಿ ಭೂಮಿಯಿಂದ ಬಂದು ಇಲ್ಲಿರುವಂಥ ಜ್ಯೋತಿರ್ಲಿಂಗಗಳ ಮೇಲೆ ನೈಸರ್ಗಿಕವಾಗಿ ಜಲಾಭಿಷೇಕ ಮಾಡುತ್ತಂತೆ. ಸೊ ಹಾಗಾಗಿ ಇಲ್ಲಿರುವಂಥ ಲಿಂಗಗಳ ಮೇಲೆ ಗಂಗಾ ಪಾತ್ರೆ ನೋಡಲಿಕ್ಕೆ ನಮಗೆ ಸಿಗಲ್ಲ.
ಇಲ್ಲಿಗೆ ಲಾಸ್ಟ್ ನಾವು ಮೊಬೈಲ್ನಲ್ಲಿ ವಿಡಿಯೋ ಫೋಟೋಸ್ ಎಲ್ಲ ತೊಗೊಳ್ಳೋದು. ಸೊ ಇಲ್ಲಿಗೆ ಎಂಡ್, ಒಳಗಡೆ ಮೊಬೈಲ್ ಅಲೋ ಇಲ್ಲ. ಸೊ ಹಾಗಾಗಿ ಒಳಗಡೆ ನಿಮಗೆ ದರ್ಶನ ಸಿಗಲ್ಲ. ಲೈವಲ್ಲೇ ಆಲ್ರೆಡಿ ತೋರಿಸಿದ್ದೀನಿ, ಹೊರಗಡೆ ಬಂದಮೇಲೆ ಸಿಗ್ತೀನಿ. ಎಸ್, ಫೈನಲಿ ದರ್ಶನ ಮುಗಿಸ್ಕೊಂಡು ನಾವು ಹೊರಗಡೆ ಬಂದಾಯಿತು. ಆ್ಯಂಡ್ ಇಲ್ಲಿ ನಮಗೆ ದರ್ಶನ ಮಾಡಲಿಕ್ಕೆ ಮಿನಿಮಮ್ ಅಂದರೂ 3 ಟು 4 ಅವರ್ಸ್ ಅಂತೂ ಬೇಕೇ ಬೇಕು, because ಜನ ಎಷ್ಟಿದೆ ಅಂತ ನೀವೇ ನೋಡಿದ್ರಲ್ಲ. ಸೊ ಎಸ್, ನಾನು ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.
Shambhu Mahadeva Shambhu Shambhu.
So ದೇವ್ರ ದರ್ಶನ ಏನೋ ಚೆನ್ನಾಗಾಯಿತು, ಎಲ್ಲ ಪ್ಲೇಸಸಲ್ಲೂ ನಿಧಾನವಾಗಿ ದರ್ಶನ ಎಲ್ಲ ಚೆನ್ನಾಗಾಯಿತು. ಬಟ್ ಫೈನಲಿ ನಮಗೆ ಎಲ್ಲ ಊರನ್ನು ಸುತ್ತಾಡಿದ ಮೇಲೆ ನಮಗನ್ಸಿದ್ದು ಈ ಥರ.